ಸೊ ಈಗ ಮೈಸೂರಲ್ಲಿ ಇಳ್ಕೊಂಡಿದ್ದೀವಿ, ಮೇನ್ ಬಸ್ ಸ್ಟ್ಯಾಂಡು. ಇಷ್ಟು ಜನ ಇದ್ದೀವಿ. ಇವಾಗ ಸೆವೆನ್ ತರ್ಟಿ. ಸೊ ಎಲ್ಲರೂ ಸ್ಟ್ರಾಂಗ್ ಆಗಿ ಕಾಫಿ ಕುಡಿಯೋಣ ಅಂತ ಚಳಿಗೆ ಕಾಫಿ ಕುಡಿಯೋದಕ್ಕೆ ಖಾಲಿ ಇದೆ. ಇನ್ನು ದೇವಸ್ಥಾನದ ಹತ್ರ ಹೋದ್ಮೇಲೆ ಗೊತ್ತಾಗತ್ತೆ. ಈಗ ದರ್ಶನಕ್ಕೆ ಹೋಗ್ತಾ ಇದೀವಿ, ನೋಡೋಣ.
ಡಿ ಸಿ ಮ್ಯಾಮ್ ನ ಜೊತೆಲಿ ಕರ್ಕೊಂಡ್ ಬಂದಿದೀವಿ.
ಹಾ ಹ್ಮ್
ಜನಸಾಮಾನ್ಯರದ್ದು ಯಾವ ತರ ಇರುತ್ತೆ ಅಂತ ಹೇಳಿ ನೋಡಕ್ ಬಂದಿರೋದು.
ನೋಡಿ ನೋಡಿ ಫ್ರೆಂಡ್ಸ್, ತಲೆನೋವು ಅಂತ ಸ್ಪೆಕ್ಸ್ ಹಾಕೊಂಡ್ರೆ ಡಿ ಸಿ ಮೇಡಮ್.
ಫ್ರೈಡೇನೆ ಬರ್ಬೇಕು ಅಂತ ಏನಿಲ್ಲ, ಥರ್ಸ್ಡೇ ಬಂದ್ರು ನೀಟಾಗಿ ದರ್ಶನ ಆಗಿದೆ.
ಬೇಗನೆ ಆಯ್ತು ದರ್ಶನ.
ತುಂಬಾ ಖುಷಿ ಆಯ್ತು, ನೀಟಾಗಿ ದರ್ಶನ ಆಯ್ತು.
ಹಾ ಹಾ ಎಲ್ಲಾರು ಚಾಮುಂಡೇಶ್ವರಿಯ ಕೃಪೆಗೆ ಪಾತ್ರರಾಗಿ.
ನೀವು ಬನ್ನಿ ದರ್ಶನ ಮಾಡಿ.
ಪಾತ್ರರಾಗಿ ಆಯ್ತು ದರ್ಶನ. ಗೆಳತಿಯರ್ ಜೊತೆ ಬಂದಿದ್ದಂತೂ ಇನ್ನೂ ಖುಷಿ ಆಯ್ತು. ದೇವ್ರನ್ನ ನಿಧಾನಕ್ಕೆ ನೋಡ್ಕೊಂಡ್ ಬಂದ್ವಿ ಇವತ್ತು.
ಖುಷಿ ಉಪ್ಪಿಟ್ಟು, ಕೇಸರಿ ಬಾತು, ಬೇಗ ಪಲಾವ್ ತಗೊಂಡಿದ್ದಾರೆ, ಅವ್ರ ಫೇವ್ರೇಟು.
ಪಲಾವ್.
ಎಲ್ಲ ಮಕ್ಕಳು ದೊಡ್ಡವಾಗಿದ್ದಾರೆ, ಚಿಕ್ಕ ಮಕ್ಳು ಯಾರು
ನಮ್ಮ ಮಕ್ಳೆಲ್ಲ ದೊಡ್ಡವರಾಗೋರೆ, ಚಿಕ್ಕ ಮಕ್ಳಿರೋರು ಶಾಪಿಂಗ್ ಮಾಡ್ತಾರೆ. ನಾವಿಬ್ರು ಸುಮ್ಮನೆ ನೋಡ್ತಾ ಇದ್ವಿ. ಇಬ್ರು ಸೇಮ್ ಸೇಮ್ ತಗೊಂಡಿದೀವಿ. ತಗೊಳ್ಳೋದ್ರೊಳಗೆ ನೋಡೋಣ ಯಾರು ಚೆನ್ನಾಗಿ ಸೆಲೆಕ್ಟ್.
ಯಾರ್
ಅದು ಚೆನ್ನಾಗಿದೆ, ಅದೊಂಥರ ಪಿಸ್ತಾ ಗ್ರೀನ್ ತರ. ಇದು ಚೆನ್ನಾಗಿದೆ.
ಎರಡ್.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಸೊ ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗ ಟೈಮ್ ಬಂದು ನಾಲ್ಕೂವರೆ ಆಯಿತು. ಸೊ ಈಗ ಬೇಗ ಎದ್ದು ರೆಡಿಯಾಗಿದ್ದೀನಿ. ಇವತ್ತು ಸಿಕ್ಕಾಪಟ್ಟೆ ಬೇಗ ಅಂದರೆ ಒಂದು ತ್ರೀ ಓ ಕ್ಲಾಕಿಗೆ ಎದ್ದು ಎಲ್ಲ ರೆಡಿಯಾಗಿ ಈಗ ಪೂಜೆ ಮಾಡೋಣ ಅಂತ. ಆ್ಯಕ್ಚುಲಿ ಇವತ್ತು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್ ಜೊತೆ. ಮಕ್ಕಳಿನ್ನೂ ಎದ್ದಿಲ್ಲ, ಮಲ್ಕೊಂಡಿದ್ದಾರೆ. ನಾನು ಎದ್ದು ಟಿಫನ್ ಎಲ್ಲ ಮಾಡಾಯಿತು. ಈಗ ಫಸ್ಟು ರಾಯರಿಗೆ ಒಂದು ತುಳಸಿ ಇಟ್ಟು ದೀಪ ಹಚ್ಚಿ ಹೋದರೆ ರೆಡಿ ಆಗ್ದಂಗೆ. ಆ್ಯಕ್ಚುಲಿ ನನ್ನ ಫ್ರೆಂಡ್ಸ್ ಎಲ್ಲ ಹೊರಟಿದ್ದಾರೆ. ಎಲ್ಲರೂ ಇವತ್ತು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ, ಹೊರಟಿದ್ದೀವಿ. ಸೊ ನಿಮ್ಮನ್ನು ಕರ್ಕೊಂಡೋಗಿ ಅಮ್ಮನವ್ರ ದರ್ಶನ ಮಾಡಿಸ್ತೀನಿ. ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ. ಸೊ ನಾನು ಈ ಹೊಸ ಡ್ರೆಸ್ ಹಾಕ್ಕೊಂಡು ರೆಡಿ ಆಗಿದ್ದೀನಿ. ಸೊ ತೋರಿಸ್ತೀನಿ. ಫಸ್ಟು ಪೂಜೆ ಮಾಡ್ತೀನಿ. ರಾಯರಿಗೆ ತುಳಸಿ ಇಟ್ಟು ಪೂಜೆ ಮಾಡಿದ್ರೆ ಸಮಾಧಾನ ನನಗೆ. ಸೊ ಪೂಜೆ ಮಾಡೋಣ ಅಂತ.
ॐ महागणाधिपतये नमः। ॐ महागणाधिपतये नमः।
ಸೊ ಇದು ಡ್ರೆಸ್ಸು, ಈ ಡ್ರೆಸ್ನ ಹಾಕ್ಕೊಂಡಿದ್ದೀನಿ, ಹೊಸ ಡ್ರೆಸ್ಸು ಅಂತ. ಹೇಗೂ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಿದ್ದೀವಲ್ಲ, ಹೊಸ ಡ್ರೆಸ್ಸೇ ಹಾಕೊಳ್ಳೋಣ ಅಂತ ಈ ಡ್ರೆಸ್ ಹಾಕ್ಕೊಂಡಿದ್ದೀನಿ. ಈಗ ಆಲ್ಮೋಸ್ಟ್ ಎಲ್ಲ ರೆಡಿ ಆಯಿತು, ಹೊರಟಿದ್ದೀನಿ. ಬಸ್ಸಲ್ಲಿ ಹೋಗೋದಲ್ವಾ, ಸ್ವಲ್ಪ ಚಳಿ ಆಗತ್ತೆ ಅಂತ ಒಂದು ಜಾಕೆಟ್ ತಗೊಂಡಿದ್ದೀನಿ. ಈ ಬ್ಯಾಗ್ ತೊಗೊಳ್ತಾ ಇದ್ದೀನಿ. ಸೊ ಇದರಲ್ಲಿ ಏನಾದರೂ ಇಟ್ಕೊಂಬರೋಕ್ಕೂ ಸ್ವಲ್ಪ ಸ್ಪೇಷಿಯಸ್ ಆಗಿ ಚೆನ್ನಾಗಿದೆ ಅಂತ ಈ ದೊಡ್ಡ ಬ್ಯಾಗು ಅಂತ ಇದನ್ನು ತೊಗೊಂಡಿದ್ದೀನಿ. ಹಾಗೆಯೇ ಈ ಜಾಕೆಟ್ ತೊಗೊಂಡಿದ್ದೀನಿ. ಚಳಿ ಇದೆ ಒಂದು ಸ್ವಲ್ಪ, ನನಗೆ ಶೀತ ಬೇರೆ ಅಲ್ವಾ, ಸೊ ಹಾಗಾಗಿ ಇದನ್ನು ಆಮೇಲೆ ಬಿಸಿಲು ಬಂದಮೇಲೆ ಮಡಚಿ ಅದರೊಳಗೆ ಇಟ್ಕೊಳ್ಳೋಕ್ಕೂ ಈಸಿ ಆಗತ್ತೆ ಅಂತ ತೊಗೊಂಡಿದ್ದೀನಿ. ಸೊ ನೆಕ್ಸ್ಟ್ ಇವಾಗ ಬಸ್ ಸ್ಟ್ಯಾಂಡ್ಗೆ ಹೋಗಬೇಕು, ಅದೇ ಮೇಯ್ನ್ ಸರ್ಕಸ್ ಇರೋದು. ಇನ್ನು ಕತ್ತಲೆ ಆಗಿದೆ. ಸೊ ಹೋಗಿ ಗಾಡಿ ಪಾರ್ಕ್ ಮಾಡಿ ಆಮೇಲೆ ಅಲ್ಲಿಂದ ಬಸ್ ಹತ್ಕೊಳ್ಳೋದು. ಆ್ಯಕ್ಚುಲಿ ಒಂದು ಸಿಕ್ಸ್ ಸೆವೆನ್ ಮೆಂಬರ್ಸ್ ಆಗ್ತೀವಿ ನಾವೆಲ್ಲರೂ ಹೋಗ್ತಾ ಇರೋರು. ಸೊ ಯಾರ್ಯಾರು ಹೋಗ್ತಿದ್ದೀವಿ ಅಂತ ಇನ್ನೇನು, ಆ್ಯಕ್ಚುಲಿ ನಾನು, ತನುಜ, ಆಶಾ ಮೂರು ಜನ ನೀವೆಲ್ಲರೂ ನೋಡೇ ಇದ್ದೀರಾ. ಇನ್ನೊಂದು ನಾಲ್ಕು ಜನ ಎಕ್ಸ್ಟ್ರಾ ಆಗಿದ್ದಾರೆ. ಸೊ ಯಾರು ಏನು ಅಂತ ತೋರಿಸ್ತೀನಿ. ಒಟ್ಟಿನಲ್ಲಿ ರಶ್ ಇಲ್ದಂಗೆ ಆರಾಮಾಗಿ ದರ್ಶನ ಆದರೆ ಸಾಕು ಅಂತ ಬೆಳಿಗ್ಗೆ ಬೇಗನೆ ಹೊರಟಿದ್ದೀವಿ. ಒಂದು ತ್ರೀ ಓ ಕ್ಲಾಕ್ ಆಯ್ತೇನೋ ಎದ್ದಿದ್ದು. ಸೊ ಟಿಫನ್ನು ಲೆಮನ್ ರೈಸ್ ಮಾಡಿ ಇಟ್ಟಿದ್ದೀನಿ ಮಕ್ಕಳಿಗೆ, ಇನ್ನೂ ಎದ್ದಿಲ್ಲ, ಅವ್ರನ್ನ ಏಳಿಸಿ ಸೊ ಕೂರಿಸಿ ನಾನಿವಾಗ ಹೊರಡಬೇಕು. ಸರಿ ಸರಿ ಬನ್ನಿ ಇವಾಗ ಹೋಗೋಣ. ಎಲ್ಲ ಮನೆಗೆ ಇದ್ದಾರ ಬಿದ್ದೀವಿ. ಅವರೊಂದಿಬ್ರು ಆ ಕಡೆ ಅವರೇ, ಅವರಿಬ್ರು ಎಲ್ಲೋ ಹೋಗ್ತಾರೆ. ಮೇನ್ ಬಸ್ ಸ್ಟ್ಯಾಂಡ್ ಅಲ್ಲ. ಸೊ ಈಗ ಮೈಸೂರಲ್ಲಿ ಇಳ್ಕೊಂಡಿದ್ದೀವಿ, ಮೇನ್ ಬಸ್ ಸ್ಟ್ಯಾಂಡು. ಇಷ್ಟು ಜನ ಇದ್ದೀವಿ, ಸೆವೆನ್ ಮೆಂಬರ್ಸ್. ಹಾ ಹೇಳಿ ಎಲ್ಲಾರು. ಸೊ ಈಗ ಸಿಟಿ ಬಸ್ ಸ್ಟ್ಯಾಂಡಿಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ, ಅಲ್ಲಿಂದ ಬೆಟ್ಟಕ್ಕೆ ಹೋಗೋಣ ಅಂತ. ಇವಾಗ ಸೆವೆನ್ ತರ್ಟಿ. ಸೊ ಎಲ್ಲರೂ ಸ್ಟ್ರಾಂಗ್ ಆಗಿ ಕಾಫಿ ಕುಡಿಯೋಣ ಅಂತ ಚಳಿಗೆ ಕಾಫಿ ಕುಡಿಯೋದಕ್ಕೆ ಅಂತ ಬಂದಿದ್ದೀವಿ. ಬಸ್ ಸ್ಟ್ಯಾಂಡ್ ಆಪೋಸಿಟ್ಟು ಯಾವುದು ತುಳಸಿಲ ಅಂತ.
ಅಮ್ಮ ಇದ್ದಾರೆ, ಎಲ್ಲರೂ ಇದ್ದಾರೆ. ಅವ್ರ ಅವ್ರ ಡ್ಯಾಡಿ
ಹೇಗಿದೆ ಕಾಫಿ?
ಇನ್ನು ಟೇಸ್ಟ್ ಮಾಡಿಲ್ಲ, ನೋಡ್ಬೇಕು ಇವಾಗ.
ಮಾಡಿ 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 ಮಾಡಿ.
ಬನ್ನಿ ನೀವು.
ಬಂದೆ ಬಂದೆ, ನಂಗೂ ತಗೋತೀನಿ.
ನೀವು
ಇಲ್ಲ ಒಂದ್ ಐದು ನಿಮಿಷ ಬಂದ್ರೆ ಇಲ್ಲ ಏಳು ಈಗ ಐದು ನಿಮಿಷ ಬಿಡ್ತಾನೆ, ಅದು ಬಿಟ್ರೆ ಏಳು ಮುಕ್ಕಾಲು ಎಂಟು ಗಂಟೆ ಬರ್ತಾನೆ ಅವನು.
ಎಲ್ಲರಿಗೂ ಬೆಳಿಗ್ಗೆನೆ ವಾಕಿಂಗು. ಹಾ, ಇವತ್ತು ವಾಕಿಂಗ್ ಮಾಡಿಲ್ವಲ್ಲ, ಅದಕ್ಕೆ ವಾಕಿಂಗ್ ಮಾಡ್ತಾ ಇರೋದು. ಬೇಗ ಬಂದಿದ್ದೀವಿ ಏನೋ ಗೊತ್ತಿಲ್ಲ.
ಇವತ್ತು ಗುರುವಾರ ಖಾಲಿ.
ಹಾ, ಖಾಲಿ ಇದೆ. ಇನ್ನು ದೇವಸ್ಥಾನದ ಹತ್ರ ಹೋದ್ಮೇಲೆ ಗೊತ್ತಾಗತ್ತೆ ರಶ್ ಇದೆಯೋ ಏನೋ ಅಂತ. ಈಗ ನಡ್ಕೊಂಡು ಹೋಗ್ತಾ ಇದೀವಿ.
ಸರಿ, ಫಸ್ಟ್ ಇಂದ ಬ್ಯಾಕ್ ಕೊಡಿ ಚಂದನ.
ಎಲ್ಲ ಫೋಟೋ ಸೆಷನ್ ನಡೀತಾ ಇದೆ.
ನೀನ್ ಹತ್ರ
ಮುಡ್ಸು ನನಗೆ ಸುಮ್ನೆ ಹಂಗೆ ಮುಡ್ಸು.
ಇದೊಂದ್ ವಿಡಿಯೋ ತಗ ತಡಿಯ, ವಿಡಿಯೋ ತಗ.
ಎಲ್ಲ ಹೂ ಮಾಡ್ಕೊಳ್ಳಿ. ಆಯ್ತು, ಎಲ್ಲೋದ್ರು ಅವರು? ಎಲ್ಲ ಹೂವ ಮುಡ್ಕೊಂಡು ಈಗ ದರ್ಶನಕ್ಕೆ ಹೋಗ್ತಾ ಇದೀವಿ. ನೋಡೋಣ, ತುಂಬಾ ರಶ್ ಇಲ್ಲ ಅಂತ ಬಂದ್ವಿ. ಹಂಡ್ರೆಡ್ ರುಪೀಸ್ ಟಿಕೆಟ್ ತಗೊಂಡಿದೀವಿ. ರಶ್ ಇದೆ, ನೋಡೋಣ.
ಬೇಡ ಅಂತ. ಹಲೋ, ಹಾ ಹಾ ಇದೆ ಇದೆ, ಬೆಟ್ಟದಲ್ಲಿ ಇದೀವಿ, ಬಂದಿದೀವಿ ನಾವು. ಹಾ ಹಾ.
ಹೊಸ ಸ್ಪೆಕ್ಸ್ ಹಾಕೊಂಡು ಡಿಫ್ರೆಂಟ್ ಆಗಿ ಕಾಣ್ತಾ ಇದೆಯಾ ಲುಕ್?
ಏನೋ ಹೇಳ್ತಾಳ್ ನೋಡಿ.
ಇಲ್ಲ ಇಲ್ಲ, ಡಿಫ್ರೆಂಟ್ ಆಗಿ ಕಾಣ್ತಿದ್ಯಾ, ಅದಕ್ಕೆ ಹೇಳ್ತಾ ಇದ್ದೀನಿ.
ಡಿ ಸಿ ಮ್ಯಾಮ್ ಜೊತೆಲಿ ಕರ್ಕೊಂಡ್ ಬಂದಿದೀವಿ ಇವತ್ತು.
ಹಾ, ಡಿ ಸಿ ಬರ್ತಾ ಇದಾರಲ್ಲ, ಅದಕ್ಕೆ ನಮಗೆಲ್ಲ ಸ್ವಲ್ಪ ಫ್ರೀ ಇವತ್ತು. ಏನಶ?
ಡಿ ಸಿ ಮ್ಯಾಮ್ ನ ಜೊತೆಲಿ ಕರ್ಕೊಂಡ್ ಬಂದಿದೀವಿ.
ಹಾ
ಜನಸಾಮಾನ್ಯರದ್ದು ಯಾವ ತರ ಇರುತ್ತೆ ಅಂತ ಹೇಳಿ ನೋಡಕ್ ಬಂದಿರೋದು, ಲೈವಲ್ಲಿ
ಹ್ಮ್
ನೋಡಿ ನೋಡಿ ಫ್ರೆಂಡ್ಸ್, ತಲೆನೋವು ಅಂತ ಸ್ಪೆಕ್ಸ್ ಹಾಕೊಂಡ್ರೆ ಡಿ ಸಿ ಮೇಡಮ್ ಅಂತ ಆಡ್ಕೊಂತ
ನೋಡಕ್ ಬಂದಿದ್ದಾರೆ.
ಏ ನಿಜ ಆಡ್ಕೊಂತ ಇಲ್ಲ, ಚೆನ್ನಾಗ್ ಕಾಣಿಸ್ತಾಳೆ.
ಇದ್ದಾಳೆ.
ಕಾಂಪ್ಲಿಮೆಂಟ್ ಕೊಡ್ತಾ ಇದೀವಿ, ತಗೋ.
Thanks thanks.
ನೋಡ್ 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 ಸಾಕಾಗಿ.
ಬಾಳೆಹಣ್ಣು ಹಾಕು. ಎರಡೇ ಬಾಳೆಹಣ್ಣು ಕೊಡು, ಯಾರು ಕೊಡ್ತೀವಿ ಕೊಡು, ಕೊಡು ಕೊಡು. ಇಲ್ಲ ತಗೊಂಡ್ರಾ? ಒಂದು ಬಾಳೆಹಣ್ಣು ಕೊಡು.
ಬನ್ನಿ, ತಿಂಡಿ ತಿನ್ನೋಣ ಫಸ್ಟ್. ನಡಿ.
ದರ್ಶನ ಎಲ್ಲ ಆಯ್ತು. ಈಗ ಎಲ್ಲರಿಗೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾ ಇದೆ. ಓ, ಹೊಟ್ಟೆ ಹಸಿತಿದ್ಯಾ? ಹೊಟ್ಟೆ ಹಸಿತಿದ್ಯಾ? ಫಸ್ಟ್ ದರ್ಶನ ಎಲ್ಲ ಹೆಂಗಾಯ್ತು ಹೇಳು?
ಟೈಮ್ ಓವರ್ ಆಯ್ತಲ್ಲ, ಟೆನ್ ತರ್ಟಿ.
ದರ್ಶನ
ಓ, ಸೂಪರ್ ಆಗಾಯ್ತು ದರ್ಶನ. ಫ್ರೈಡೇನೆ ಬರ್ಬೇಕು ಅಂತ ಏನಿಲ್ಲ, ಥರ್ಸ್ಡೇ ಬಂದ್ರು ನೀಟಾಗಿ ದರ್ಶನ ಆಗಿದೆ.
ಬೇಗನೆ ಆಯ್ತು ದರ್ಶನ.
ತುಂಬಾ ಖುಷಿ ಆಯ್ತು, ನೀಟಾಗಿ ದರ್ಶನ ಆಯ್ತು.
ಹಾ ಹಾ ಎಲ್ಲಾರು ಚಾಮುಂಡೇಶ್ವರಿಯ ಕೃಪೆಗೆ ಪಾತ್ರರಾಗಿ.
ನೀವು ಬನ್ನಿ, ದರ್ಶನ ಮಾಡಿ.
ಪಾತ್ರರಾಗಿ. ತುಂಬಾ ಚೆನ್ನಾಗಾಯ್ತು ದರ್ಶನ. ಗೆಳತಿಯರ ಜೊತೆ ಬಂದಿದ್ದಂತೂ ಇನ್ನೂ ಖುಷಿ ಆಯ್ತು. ತಾಯಿ ಚಾಮುಂಡೇಶ್ವರಿ ಎಲ್ರಿಗೂ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ.
ಚಂದನ, ದರ್ಶನ ಎಲ್ಲ ಹೆಂಗಾಯ್ತು? ದರ್ಶನ ಎಲ್ಲ ಹೆಂಗಾಯ್ತು?
ಸೂಪರ್ ಆಗಿತ್ತು. ರಶ್ ಇರ್ಲಿಲ್ಲ ಇವತ್ತು, ಈಗ ರಶ್ ಇದೆ ಹತ್ತು ಗಂಟೆ ಮೇಲೆ.
ರಶ್ಮಿ, ರಶ್ಮಿ, ದರ್ಶನ ಎಲ್ಲ ಹೆಂಗಿತ್ತು?
ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯ್ತು. ದೇವ್ರನ್ನ ನಿಧಾನಕ್ಕೆ ನೋಡ್ಕೊಂಡ್ ಬಂದ್ವಿ ಇವತ್ತು.
ಖುಷಿ ಆಯ್ತಾ?
ತುಂಬಾ ಖುಷಿ ಆಯ್ತು.
ನಮ್ ಜೊತೆ ಬಂದ್ ಹೆಂಗ ಅನ್ನಿಸ್ತು?
ತುಂಬಾ ಖುಷಿ ಆಯ್ತು. ತುಂಬಾ ಖುಷಿ ಆಯ್ತು.
ತುಂಬಾ ಚೆನ್ನಾಗಿತ್ತು.
ಇನ್ನು ಮತ್ತೆ ಮತ್ತೆ ಬರ್ತಾ ಇರೋಣ ಎಲ್ರು.
ಓಕೆ, ಸಖತ್ ಖುಷಿ ಆಯ್ತು.
ಪ್ರತಿ ವರ್ಷ ಆಷಾಢ ಮಾಸದಲ್ಲಿ ತಾಯಿ ಚಾಮುಂಡೇಶ್ವರಿ ದರ್ಶನ ಮಾಡಿ.
ಆ ಪ್ರತಿ ವರ್ಷನೂ ಬರ್ಬೇಕು ಅಂತ ಅನ್ನಿಸ್ತು. ಆದ್ರೆ ಫ್ರೈಡೆ ಬಂದಿಲ್ಲ ಅನ್ನೋದೊಂದೇನೆ, ಬೇರೆ ದಿನ ಬಂದ್ರುನು ಓಕೆ.
ಮಾತಾಡ್ತಿದ್ದಾಳೆ, ಮಾತಾಡ್ದೆ ನಾನು ಅವಾಗ್ಲೇ.
ಆ ಬೇರೆ ದಿನ ಬಂದಿಲ್ಲ ಅಂತ ಏನಿಲ್ಲ. ಸೊ ನಾವು ಬಂದಿರೋದ್ ಗುರುವಾರ, ಬಟ್ ಆರಾಮಾಗಿ ದೇವ್ರ ನೋಡ್ಬೇಕು ಅಂದ್ರೆ ಬೇರೆ ದಿನನೇ ಬರ್ಬೇಕು. ನಿಜವಾಗ್ಲೂ ಸಖತ್ ಖುಷಿ ಆಯ್ತು, ಮನ್ಸಿಗಂತೂ ಸಖತ್ ಇಷ್ಟ ಆಯ್ತು. ಅದ್ರಲ್ಲೂ ಇವ್ರ ಜೊತೆ ಎಲ್ಲ ಫಸ್ಟ್ ಟೈಮ್ ಬಂದಿರೋದಲ್ವಾ. ನಾವು ಯೂಶಲಿ ನಾನು, ತನುಜ, ಆಶಾ ಮೂರ್ ಜನನು ಫಿಕ್ಸು. ಇವ್ರ ಜೊತೆ ಎಲ್ಲ ಬಂದಿರೋದು ಇನ್ನೂ ಸಖತ್ ಖುಷಿ ಆಯ್ತು.
ಇವತ್ತು ಗುರುವಾರ ಅಲ್ವಾ, ಅದಕ್ಕೆ ಬಿಸಿ ಬಿಸಿ ಉಪ್ಪಿಟ್ಟು, ಕೇಸರಿ ಬಾತು, ಬೇಗ ಪಲಾವ್ ತಗೊಂಡಿದ್ದಾರೆ, ಅವ್ರ ಫೇವ್ರೇಟು. ಒಬ್ಬೊಬ್ರು ಅವ್ರವ್ರಿಗೆ ಏನೇನ್ ಫೇವ್ರೇಟ್ ಇದೆ ಎಲ್ಲಾರು ತಗೊಳ್ತಾರೆ. ನೀವೇನ್ ಹೇಳಿದ್ದೀರಾ? ಅವರು ಗೆಳತಿಯರು ಮಸಾಲೆ ದೋಸೆ ಅಂತೆ. ಇವ್ರೇನೋ ಗೊತ್ತಿಲ್ಲ, ಅವ್ರ ಫೋನಲ್ಲಿ ಫೋನಲ್ಲಿ ಮುಳುಗಿದ್ದಾರೆ.
ಅವ್ರು ಇಡ್ಲಿ ವಡೆ ಸಾಂಬಾರ್.
ರೈಸ್ ಬಾತಾ? ಹಾ,
ಇಡ್ಲಿ ವಡೆ.
ಚಂದನ ಫೇವ್ರೇಟು ಇಡ್ಲಿ ವಡೆ ಅಂತೆ, ಇಡ್ಲಿ ವಡೆ ತಗೊಂಡಿದ್ದಾರೆ. ಒಬ್ಬೊಬ್ರು ಒಂದೊಂದ್ ತರ. ಇದು ಚೆನ್ನಾಗಿ ಫಿಲ್ಟರ್ ಕಾಫಿನೇ ಅಷ್ಟು ಚೆನ್ನಾಗಿರತ್ತೆ. ಅಲ್ಲಿ ಕುಡ್ದಿದ್ ನಂಗೆ ಇಷ್ಟ ಆಗಿಲ್ಲ, ನಾನು ಅರ್ಧಕ್ಕೆ ಇಟ್ಟೆ.
ಬಟ್ ಸ್ಟ್ರಾಂಗ್ ಆಗೂ ಕೇಳ್ದೆ ಅವ್ರನ್ನ, ಫಿಲ್ಟರ್ ಕಾಫಿನ ಪೌಡರ್ ಕಾಫಿನ ಅಂತ.
ಹೌದು,
ಸ್ಟ್ರಾಂಗ್ ಆಗೂ ಇರ್ಲಿಲ್ಲ ಅದು, ಸ್ಟ್ರಾಂಗ್ ಆಗೂ ಇರ್ಲಿಲ್ಲ.
ಹೇಗಿದೆ ಕಾಫಿ?
ತುಂಬಾ ಚೆನ್ನಾಗಿದೆ ಕಾಫಿ.
ಆವಾಗ್ಲೇ ಮ ಬೆಳಿಗ್ಗೆ ಕುಡಿದ್ವಲ್ಲ, ಅದೇನು ಅಷ್ಟೊಂದು ಚೆನ್ನಾಗಿರ್ಲಿಲ್ಲ.
ಅದಷ್ಟು ಚೆನ್ನಾಗಿದೆ, ಇದು ತುಂಬಾ ಚೆನ್ನಾಗಿದೆ.
ಇದು ಫಿಲ್ಟರ್ ಕಾಫಿ.
ಸೂಪರ್ ಆಗಿದೆ ಕಾಫಿ. ಮೈಸೂರಲ್ಲಿ ಕಾಫಿ ಜೊತೆ
ಮೈಸೂರಿಗೆ ಬಂದವರೆಲ್ಲ ಇಲ್ಲೇ ಈ ಹೋಟೆಲ್ಗೆ ಬಂದ್ಬಿಡಿ ಕಾಫಿ ತಿಂಡಿಗೆ.
ಮೈಸೂರು ಹಾ, ಈ ಹೋಟ್ಲು ಪ್ರಮೋಷನ್ ಮಾಡ್ತಾ ಇದೀವಿ. ತಿಂಡಿ ಎಲ್ಲ ಚೆನ್ನಾಗಿತ್ತು, ಹಂಗೇನೆ ಕಾಫಿನೂ ಅಷ್ಟೇ ಸಖತ್ತಾಗಿತ್ತು. ಒಂಥರ ಫ್ರೆಶ್ ಅಂತ ಅನ್ನಿಸ್ತಾ ಇದೆ. ಎಸ್ಪೆಷಲಿ ನನಗಂತೂ ಕಾಫಿ, ಫಿಲ್ಟರ್ ಕಾಫಿ ಸಖತ್ ಇಷ್ಟ.
ನಿಮಗದ್ ಬೇಕೇ ಬೇಕು.
ದರ್ಶನ ಎಲ್ಲ ಮುಗಿಸ್ಕೊಂಡು ಹಾಗೇನೆ ಒಂದು ರೌಂಡು ಶಾಪಿಂಗ್ ಏನಾದರೂ ಮಾಡೋದಿದ್ರೆ ನೋಡೋಣ ಅಂತ ಹೋದ್ವಿ. ಆ್ಯಕ್ಚುಲಿ ಇಲ್ಲಿ ಏನು ಶಾಪಿಂಗ್ ಮಾಡೋ ಅಂಥದ್ದು ಏನಿರಲಿಲ್ಲ. ಸುಮ್ಮನೆ ಮಕ್ಕಳು ಇರೋರು ಒಂದೊಂದಷ್ಟು ನೋಡಿದ್ವಿ. ಹೇಗೂ ಒಂದು ನೋಡೋದೊಂದು ಕ್ಯೂರಿಯಾಸಿಟಿ ಅಲ್ವಾ ಎಲ್ಲ ಲೇಡೀಸಿಗೂ. ಹಾಗಾಗಿ ಮೇಘ ಅವ್ರ ಮಗಳಿಗೇನೋ ಕಿಚನ್ ಸೆಟ್ ತೊಗೊಳ್ಬೇಕು ಅಂತ ನೋಡ್ತಾಯಿದ್ರು. ಸೊ ಹಾಗಾಗಿ ನಾವು ಒಂದು ರೌಂಡೆಲ್ಲ ನೋಡ್ಕೊಂಡು ಬಂದ್ವಿ. ಈ ವುಡ್ ಐಟಮ್ಸ್ ಎಲ್ಲ ಚೆನ್ನಾಗಿತ್ತು, ಬಟ್ ಏನು ತೊಗೊಳೋದಕ್ಕೆ ಹೋಗಲಿಲ್ಲ. ಲಾಸ್ಟ್ ಟೈಮೆಲ್ಲ ಎಷ್ಟೊಂದು ಶಾಪಿಂಗ್ ಮಾಡಿದ್ವಿ, ಅದನ್ನೇ ಅಲ್ಲೇ ಮೂಲೆಯಲ್ಲೇ ಆ ಕಡೆ ಈ ಕಡೆ ಬಿಸಾಕಿರ್ತೀವಿ ಏನಕ್ಕೆ. ಸೊ ಮೇಯ್ನ್ ನಿಮಗೆ ನಮಗಿದ್ದಿದ್ದು ದರ್ಶನ ಮಾಡೋ ಅಂಥದ್ದು. ಸೊ ದರ್ಶನ ಎಲ್ಲ ಚೆನ್ನಾಗಾಯಿತು, ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಒಂದಷ್ಟು ಕಾಮಿಡಿ ಮಾಡ್ತಾಯಿದ್ವಿ ಎಲ್ಲರೂ ಒಬ್ರಿಗೊಬ್ರು ಕಾಲು ಎಳ್ಕೊಂಡು. ನಾವಂತೂ ಎಲ್ಲರೂ ಸೇರಿಕೊಂಡು ಅದೆಷ್ಟು ನಗಾಡಿದ್ದೀವಿ, ಎಷ್ಟು ಮಾತಾಡಿದ್ದೀವಿ. ಅಬ್ಬಾ ದೇವಾ, ಸಂಜೆ ಬರೋದ್ರೊಳಗಂತೂ ನಗಾಡಿ ನಗಾಡಿನೇ ಫುಲ್ಲು ಸುಸ್ತಾಗೋಗಿತ್ತು ನಮಗಂತೂ. ಶಾಪಿಂಗ್ ಮಾಡೋಣ ಅಂತ ಬಂದಿದ್ದೀವಿ, ಏನು ತಾಳ ಅಂತ ಮೂಡಿಲ್ಲ.
ಎಲ್ಲ ಮಕ್ಕಳು ದೊಡ್ಡವಾಗಿದ್ದಾರೆ, ಚಿಕ್ಕ ಮಕ್ಳು ಯಾರು ಇಲ್ಲ.
ನಮ್ಮ ಮಕ್ಕಳೆಲ್ಲ ದೊಡ್ಡವರಾಗೋರೆ, ಚಿಕ್ಕ ಮಕ್ಳಿರೋರು ಶಾಪಿಂಗ್ ಮಾಡ್ತಾರೆ, ನಾವಿಬ್ರು ಸುಮ್ಮನೆ ನೋಡ್ತಾ ಇದೀವಿ ಅಷ್ಟೇ.
ನಮ್ಮ ಮಕ್ಕಳು ದೊಡ್ಡವರಾಗ್ಬಿಟ್ಟವ್ರೆ.
ದೊಡ್ಡವರಾಗ್ಯಾರೆ, ಚಿಕ್ಕ ಮಕ್ಳಿರೋರು ಶಾಪಿಂಗ್ ಮಾಡಲಿ, ಚಿಕ್ಕ ಮಕ್ಳಿರೋರು ಶಾಪಿಂಗ್ ಮಾಡಲಿ, ನಮ್ಮ ಮಕ್ಳೆಲ್ಲ ದೊಡ್ಡವರಾದ್ರು.
ಏನು ನಾವೇನ್ ಮಾಡ ದೊಡ್ಡವರಾಗಾರ ಆಟ ಆಡಕ್ ಯಾರು ಇಲ್ಲ. ಮಕ್ಕಳು
ನಿಮ್ಮ ಮೊಮ್ಮಗಳು ಮೊಮ್ಮಗನು ಆ ಬಂದಾದ್ಮೇಲೆ ಅವಾಗ ತಗೊಳ್ಳೋಣ.
ಈಗಲೇ ಮೊಮ್ಮಕ್ಳು ಬೇಕು. ಬಂದಾಗ ನೋಡಿ, ಅವಾಗ ಒಂದ್ ಬ್ಯಾಗ್ ತಗೊಂಬರ್ತಾರೆ ಸೈಡಿಗೆ ತುಂಬ್ಕೊಂಡು, ಒಂದ್ ಬ್ಯಾಗ್ ತಗೊಬತ್ತೀನಿ ಅಷ್ಟು ತುಂಬ್ಕೊಂಡು ತುಂಬ್ಕೊಂಡು.
ಚೀಲ ತಾಂಡ್ ತುಂಬ್ಕೊಂಡು ಹೋಗೋಣ ಬಿಡು.
ಅಜ್ಜಿ ಅಜ್ಜಿ ಏನ್ ತಗೊಬಂದಜ್ಜಿ? ಅಜ್ಜಿನ
ಅಮ್ಮಮ್ಮ ಅಮ್ಮಮ್ಮನ ನಾನು ಅಜ್ಜಿನ ಮಾಡಿದ್ದೆ. ಅಜ್ಜಿ ಏನ್ ತಗೊಂಬಂದಜ್ಜಿ?
ಅವ್ರಿಗೇನ್ ಸುಸ್ತಾರ ಆಗಲ್ವಾ ಅಂತೀನಿ. ಆ ದೇವ, ಒಂಚೂರು ಗಾಳಿಗಾರ ಅಲ್ಲಾಡ್ತಾ ಇಲ್ಲ. ಹೆಂಗ್ ನಿಂತ್ಕೊಂಡವ್ರು ನೋಡು. ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಬಂದಿದ್ದು ಸುಮಂಗಲಿ ಸಿಲ್ಕ್ ಅಂತ. ಸೊ ಇಲ್ಲಿ ಸ್ಯಾರೀಸ್ ನೋಡೋಣ ಅಂತ ಬಂದ್ವಿ. ನನಗೆ ಆ್ಯಕ್ಚುಲಿ ನಿಜವಾಗ್ಲೂ ಹೇಳಬೇಕು ಅಂದರೆ ಮೈಸೂರು ಸ್ವಲ್ಪ ಕಡಿಮೆ ಪರಿಚಯ. ಇಲ್ಲಿ ಫ್ರೆಂಡ್ಸ್ ಎಲ್ಲರೂ ಒಂದಿಬ್ರು ಮೂರು ಜನ ಬಂದಿರೋರು ಇದ್ರು ಅಂದ್ಕೊಂಡು ಅವ್ರ ಜೊತೆ ಬಂದ್ವಿ. ಇದು ಸಿಕ್ಕಾಪಟ್ಟೆ ದೊಡ್ಡ ಅಂಗಡಿ, ಫೋರ್ ಒಂದು ಫಿಫ್ತ್ ಫ್ಲೋರ್ ತನಕನೂ ಇದೆ. ಬಲ್ ಸ್ಟಾರ್ಟಿಂಗು ಟೂ ಹಂಡ್ರೆಡು ಒನ್ ಫಿಫ್ಟಿಯಿಂದನೂ ಪ್ರೈಸಸ್ಸು ಸ್ಟಾರ್ಟ್ ಆಗುತ್ತೆ ಸ್ಯಾರಿಗಳ್ದು. ವೆರೈಟಿ ಕಲೆಕ್ಷನ್ಸ್ನ ಇಟ್ಟಿದ್ದಾರೆ. ಪೇಷನ್ಸಿಂದ ಇದ್ದು ಹೋಗಿ ತೊಗೊಂಡ್ರೆ ಬೆಸ್ಟ್ ಅಂತ ಅನಿಸುತ್ತೆ. ಕ್ವಾಲಿಟಿ ವೈಸೂ ಅಷ್ಟೇ, ಜಸ್ಟು ಒನ್ ಫಿಫ್ಟಿಯಿಂದನೂ ಸ್ಟಾರ್ಟ್ ಆಗುತ್ತೆ ಪ್ರೈಸ್ಗಳು. ನಾವು ಮೇಲ್ಗಡೆ ಹತ್ಕೊಂಡು ಹೊತ್ಕೊಂಡು ಹೋಗ್ತಾ ಇದ್ವಿ. ಸೊ ಎಲ್ಲರೂ ನೋಡೋಣ ಅಂದ್ಕೊಂಡು ಡ್ರೆಸ್ಸಸ್ ಏನು ನೋಡೋಕೆ ಹೋಗಲಿಲ್ಲ, ಸ್ಯಾರಿಗಳ್ದೇನೆ ತೊಗೊಂಡ್ರೆ ಎಲ್ಲರೂ ತೊಗೊಳ್ಳೋಣ ಅಂತ ಹೋದ್ವಿ. ಸೊ ನಾವು ಎಲ್ಲರೂ ಒಂದು ಕಡೆಯಿಂದ ಆ್ಯಕ್ಚುಲಿ ಫೋರ್ತ್ ಫ್ಲೋರಲ್ಲಿ ನಮಗೆ ಸ್ಯಾರೀಸ್ನ ನೋಡಿದ್ವಿ. ಚೆನ್ನಾಗಿದೆ. ಸೆಮಿ ಮೈಸೂರು ಸಿಲ್ಕ್ ಎಲ್ಲ ಇವಾಗ ಹೊರ್ಗಡೆ two thousand one thousand eight hundred ಆ ಥರ ಎಲ್ಲ ಇದೆಯಲ್ವಾ, ಇದು ಓಕೆ ಪ್ರೈಸಿಗೆ ವರ್ತ್ ಅಂತ ಅನ್ನಿಸ್ತು. ತುಂಬ ಕಲೆಕ್ಷನ್ಸ್ಗಳಿದೆ. ಆಮೇಲೆ ಹಾಗೆಯೇ ರಶ್ ಕೂಡ, ಜನ ಅಂತೂ ಅಬ್ಬಾ ನೋಡ್ದಲ್ಲೆಲ್ಲ ಜನರೇ. ಎಷ್ಟು ಸೀರೆಗಳನ್ನ ತೆಗ್ಸಿ ತೆಗ್ಸಿ ನೋಡ್ತಾ ಇದ್ರು ಅಂದರೆ ನಾವಂತೂ ನಾನು ನೋಡ್ತಾನೇ ಇದ್ದೆ. ಸೊ ಹಾಗೇನೆ ಕ್ಲಿಪ್ಪಿಂಗು ತೊಗೊಂಡೆ. ಎಲ್ಲ ಹೋಗಿದ್ದವರೆಲ್ಲರೂ ಫ್ರೆಂಡ್ಸ್ ಎಲ್ಲರೂ ಒಂದೊಂದು ಸ್ಯಾರಿ ಅಂತ ಹೋಗಿ ಎರಡೆರಡು ಮೂರು ಮೂರು ಸ್ಯಾರಿ ಎಲ್ಲ ಎತ್ಕೊಳ್ತಾ ಇದ್ರು. ಸೊ ಕಲರ್ ಕಾಂಬಿನೇಷನು ಒಂದು ಸ್ವಲ್ಪ ಡಿಫ್ರೆಂಟ್ ಕಲರ್ಸ್ ಇರೋದನ್ನ ಒಂದಷ್ಟು ನೋಡಿದ್ವಿ. ತುಂಬ ಚೆನ್ನಾಗಿರೋ ಕಲರ್ನ ಸೆಲೆಕ್ಟ್ ಮಾಡಿದ ತಕ್ಷಣ ನೀನು ನನಗಿದು ಬೇಕು ನನಗೆ ಅದು ಬೇಕು ಅಂತ ಒಂದಷ್ಟು ಡಿಸ್ಕಷನ್ ಮಾಡಿಕೊಂಡು ಎಲ್ಲರೂ ತೊಗೊಂಡ್ವಿ. ಆಲ್ಮೋಸ್ಟ್ ಎಲ್ಲರೂ ಎರಡೆರಡು ಮೂರು ಮೂರು ಸ್ಯಾರಿನ ಎತ್ಕೊಂಡು ಬಂದ್ವಿ. ಚೆನ್ನಾಗಿದೆ. ಮತ್ತು ತಾಳ್ಮೆಯಿಂದ ಪೇಷನ್ಸಿಂದ ಹೋಗಿ ತೊಗೊಂಡ್ರೆ ಮಾತ್ರ ಒಳ್ಳೆ ಸೀರೆಗಳನ್ನ ಸೆಲೆಕ್ಟ್ ಮಾಡ್ಕೋಬೋದು. ಇದು ಆಷಾಢ ಆಫರ್ ಅಂತಲೂ ಕೂಡ ಹಾಕಿದ್ದಾರೆ. ಸೊ ಕಮ್ಮಿ ಬೆಲೆಗೆ ಒಳ್ಳೆ ಸ್ಯಾರಿ ಬೇಕು ಅಂದರೆ ಸುಮಂಗಲಿ ಸಿಲ್ಕ್ ಹೋಗಿ ಆರಾಮಾಗಿ ತೊಗೊಂಡು ಬನ್ನಿ.
ನನ್ಗೆ ಯಾವ್ದು ಚೆನ್ನಾಗಿ ಕಾಣ್ತೈತೆ?
ಇದು ಸೇಮ್
ಇಬ್ರು ಸೇಮ್ ಸೇಮ್ ತಗೊಂಡಿದೀವಿ. ತಗೊಳ್ಳೋದ್ರೊಳಗೆ ನೋಡೋಣ ಯಾರು ಚೆನ್ನಾಗಿ ಸೆಲೆಕ್ಟ್ ಮಾಡ್ತೀವಿ ಅಂತ.
ಯಾರು ಚೆನ್ನಾಗಿ ನೋಡಂಗ ಇತ್ತಾಳ ಇತ್ತಾಳ.
ಹ್ಮ್ ತನುಜ ಪಿಂಕು, ಈರುಳ್ಳಿ ಸಿಪ್ಪೆ ಕಲರ್, ಅದು ಚೆನ್ನಾಗಿದೆ. ಅದೊಂಥರ ಪಿಸ್ತಾ ಗ್ರೀನ್ ತರ, ಇದು ಚೆನ್ನಾಗಿದೆ.
ಎರಡು ತರ್ತಿ ನಮ್ಮ ಅಮ್ಮಗೊಂದು ನಂಗೊಂದು.
ಹಾ, ಹಂಗ್ ಬೇಕಾದ್ರೆ ತಗೋ.
ಆಲ್ಮೋಸ್ಟ್ ಎಲ್ಲರೂ ಸ್ಯಾರಿ ತೊಗೊಂಡ್ವಿ. ಹೇಗೂ ಅಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರ್ತಾ ಇದೆಯಲ್ವಾ, ಸೊ ಹಾಗಾಗಿ ಇಲ್ಲೂ ಅಷ್ಟೇ ಒಳ್ಳೊಳ್ಳೆ ಕಲೆಕ್ಷನ್ಸ್ನ ತರಿಸಿದ್ದಾರೆ. ಆಷಾಢ ಮಾಸ ಇರೋದ್ರಿಂದ ಎಲ್ಲರೂ ಚಾಮುಂಡಿ ಬೆಟ್ಟಕ್ಕೆ ಲೇಡೀಸ್ ಬಂದೇ ಬರ್ತಾರೆ. ಬಂದವರೆಲ್ಲ ಸುಮಂಗ್ಲಿ ಸಿಲ್ಕಿಗೆ ಬರ್ತಾರೆ ಅಂತ ಅವ್ರಿಗೂ ಗೊತ್ತೇನೋ. ಸೊ ಹಾಗಾಗಿ ಸಿಕ್ಕಾಪಟ್ಟೆ ದೊಡ್ಡ ಅಂಗಡಿ. ಸೊ ನಾವು ಒಂದಷ್ಟು ನೋಡ್ತಾ ಇದ್ವಿ. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ನಮ್ಮ ಲೇಡೀಸ್ ಬುದ್ಧಿ ಯಾರ ಕೈಯಲ್ಲಿ ಇಟ್ಕೊಂಡಿರ್ತಾರೋ ಆ ಸ್ಯಾರಿ ಚೆನ್ನಾಗಿ ಕಾಣಿಸ್ತಾ ಇರ್ತಾರೆ, ಕಾಣಿಸ್ತಾ ಇರುತ್ತೆ. ಆ್ಯಕ್ಚುಲಿ ಎದುರುಗಡೆ ಇರೋ ಸ್ಯಾರಿ ಸ್ವಲ್ಪ ಡಲ್ ಅನ್ನಿಸ್ತಾ ಇರುತ್ತೆ, ಏನು ಮಾಡೋದು. ಸೊ ಹಾಗಾಗಿ ಒಂದಷ್ಟು ಕಲೆಕ್ಷನ್ಸ್ನೆಲ್ಲ ತೊಗೊಂಡ್ವಿ ನಾವು. ಒಂದಷ್ಟು ಒಂದೊಂದು ಸ್ಯಾರಿ ಅಂತ ಹೋಗಿ ಸೊ ಎರಡೆರಡು ಮೂರು ಮೂರು ಸ್ಯಾರಿ ಎತ್ಕೊಂಡ್ವಿ. ನೀವು ನೋಡ್ಬೋದು ನೋಡಿ, ಎಲ್ಲಿ ನೋಡಿದ್ರು ಬರೀ ಲೇಡೀಸು ಲೇಡೀಸು ಲೇಡೀಸು. ಸ್ಯಾರಿ ಅಂಗಡಿ ತುಂಬ ಫುಲ್ಲು ಲೇಡೀಸೇ ಇದ್ದರು. ಸೊ ನಾವು ಸ್ಯಾರಿ ಶಾಪಿಂಗ್ ಮುಗಿಸ್ಕೊಂಡು ಈಚೆ ಬಂದ್ವಿ. ಮಳೆ ಸ್ಟಾರ್ಟ್ ಆಗೋಯ್ತು. ಫಸ್ಟು ಊಟ ತಿನ್ನೋಣ ಆಮೇಲೆ ನೋಡೋಣ ಅಂತ ಅಂಗಡಿಯಿಂದ ಸೊ ವಿಷ್ಣು ಭವನ್ ಹೋಟೆಲಿಗೆ ಹೋದ್ವಿ. ಅಲ್ಲೇ ಫಸ್ಟ್ ಊಟ ಮಾಡ್ಕೊಂಬಿಡೋಣ, ಆಮೇಲೆ ಬೇರೆ ಕೆಲಸ, ಹೊಟ್ಟೆ ಹಸಿತಾ ಇದೆ ಅಂತ.
ಏನಂತ ಹೇಳ್ತಾವಳಂತ ಏನ್ ಗಾಬರಿ
ಫಸ್ಟ್ ಫ್ರೈಡ್ ರೈಸ್ ತಿನ್ಬಿಟ್ಟು ತಿನ್ನ ನೀಡೋ ಕಡೆ ಯಾವುದೇ.
ಇದೇ ಸ್ಕೈ ಬ್ಲೂ ಪಿಂಕ್ ಅಲ್ಲಿ ದೇವಸ್ಥಾನದಲ್ಲಿ ಹಾಕೊಂಡಿದ್ದು. ವೈಟ್ ನಿಂಗ್ ಕಳ್ಸ ಇದ್ರಲ್ಲೇ ವೈಟ್ ನಂದ್ರಲ್ಲೇ ಇನ್ನೊಂದ್ ಈ ತರ ದೂರಲ್ಲಿ ನಮ್ಮೂರಲ್ಲಿ.
ಚೆನ್ನಾಗಿದೆ
ಇದೇನ್ ರೆಡ್ ಹೋಟ್ಲಲ್ವಾ ನಡೆಯುತ್ತೆ, ರೆಡ್ ಹೋಟ್ಲಲ್ವಾ ನಡೆಯುತ್ತೆ.
ಎಲ್ಲ ಮುಗೀತು. ಸ್ಯಾರಿ ತಗೊಂಡು ಹೊಟ್ಟೆ ತುಂಬಿ ಎಲ್ಲ ಮುಗೀತು. ಇವಾಗ ಬಸ್ ಹತ್ತಿ
ಮನೆ ಕಡೆ ಹೊರಡ್ತಾ ಇದೀವಿ.
ಎಲ್ಲರಿಗೂ ಟಾಟಾ ಬಾಯ್ ಬಾಯ್.